ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ವೃಷಭ ರಾಶಿಯ ಒಂದು ಏಪ್ರಿಲ್ ತಿಂಗಳಿನ ಶುಭ ಫಲದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದಂಗೆ ಸಮಾಜದಲ್ಲಿ ಪ್ರೀತಿಯಲ್ಲಿ ಜಯಿಸಿ ಜನರೊಂದಿಗೆ ಬೆರೆತು ಎಲ್ಲ ಕೆಲಸ ಕಾರ್ಯಗಳನ್ನು ಜಯ ಮಾಡುವಂತಹ ಈ ವೃಷಭ ರಾಶಿಗೆ ಏಪ್ರಿಲ್ ತಿಂಗಳಿನಲ್ಲಿ ಅತಿ ಹೆಚ್ಚು ಶುಭ ಫಲವನ್ನು ಹೊಂದಲಿದ್ದಾರೆ. ರಾಶಿಯ ಅಧಿಪತಿ ಶುಕ್ರನು ಉಚ್ಚ ಸ್ಥಾನದಲ್ಲಿ ಇರುವ ಕಾರಣ ರಾಜನಾಗಿ ನಿಂತು ರಾಶಿಗೆ ಅನೇಕ ಕಾರ್ಯಗಳಲ್ಲಿ ಜಯ ತರಲಿದ್ದಾನೆ. ರಾಶಿಗೆ ಗ್ರಹಗಳ ಬದಲಾವಣೆ ಆಗಿರುವುದರಿಂದ ರಾಶಿಗೆ ಅತಿ ಹೆಚ್ಚು ಲಾಭವನ್ನು ಕೊಡಲಿದ್ದಾರೆ. ರಾಶಿಗೆ ಎರಡನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ತನ್ನ ಎಲ್ಲ ಕೆಲಸ ಕಾರ್ಯಗಳು ವೇಗವಾಗಿ ನಡೆಯಲಿದೆ. ರಾಶಿಗೆ ಹನ್ನೊಂದನೇ ಸ್ಥಾನದಲ್ಲಿ ಶುಕ್ರ ಮತ್ತು ಬುಧ ರಾಹುವಿನ ಒಂದು ಸಂಬಂಧ ದೊಡ್ಡ ಮೊತ್ತದ ಹಣ ಕೈಗೆ ಬರುವುದು ಹಾಗೂ ವ್ಯವಹಾರಗಳು ಜಯ ಮಾಡಲಿದ್ದಾರೆ. ಇವರಿಗೆ ಅದೃಷ್ಟವಾದ ವಾರ ಶುಕ್ರವಾರ, ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ಬಣ್ಣ ಬಿಳಿ ಬಣ್ಣ. ಪರಿಹಾರ: ದೇವಿಯ ದೇವಸ್ಥಾನಕ್ಕೆ ಹಾಲು ಅಭಿಷೇಕ ಮಾಡುವುದರಿಂದ ಇವರ ಕಷ್ಟ ಕಾರ್ಯಗಳು ಬಗೆಹರಿಯುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ತೆ.
If you like the video, please like, share and subscribe the channel. Thank you.